ಭಾರತದಲ್ಲಿ ಹೊಸ ಜಿಲ್ಲೆಯ ರಚನೆ. ಉತ್ತರ ಪ್ರದೇಶದಲ್ಲಿ ಬರಲಿದೆ ನೂತನ ಜಿಲ್ಲಾ. ಭಾರತವು ಪ್ರಸ್ತುತ ಏಳ್ನೂರ ತೊಂಬತ್ತೇಳು ಜಿಲ್ಲೆಗಳನ್ನ ಹೊಂದಿದ್ದು ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಹರಡಿಕೊಂಡಿವೆ. ಉತ್ತರ ಪ್ರದೇಶದಲ್ಲಿ ಎಪ್ಪತ್ತಾರನೇ ಜಿಲ್ಲೆಯನ್ನ ರಚಿಸಲು ಸಿದ್ಧತೆಗಳು ನಡೆಯುತ್ತಿದ್ದು, ಹೊಸ ಜಿಲ್ಲೆಯ ರಚನೆಯ ಬಗ್ಗೆ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಸುಳಿವು ನೀಡಿದ್ದಾರೆ. ಹೊಸ ಜಿಲ್ಲೆಗೆ ಕಲ್ಯಾಣ್ ಸಿಂಗ್ ನಗರ ಎಂದು ಹೆಸರಿಡಲು ನಿರ್ಧರಿಸಲಾಗಿದ್ದು, ಉತ್ತರ ಪ್ರದೇಶ ಸರ್ಕಾರ ಇನ್ನೂ ವಿಧಾನಸಭೆಯಲ್ಲಿ ಅಂತಹ ಪ್ರಸ್ತಾವನೆಯನ್ನು ಮಂಡಿಸಿಲ್ಲವಾದರೂ ಮುಖ್ಯಮಂತ್ರಿ ಘೋಷಣೆಯನ್ನ ಮಾಡಿದ್ದಾರೆ. ಹೀಗಾಗಿ ವಿಧಾನಸಭೆಯಲ್ಲಿ ಪ್ರಸ್ತಾವನೆಯನ್ನ ಮಂಡಿಸುವಂತಹ ಸಾಧ್ಯತೆ ಇದೆ. ಉತ್ತರ ಪ್ರದೇಶವನ್ನ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಆಳಿದ ಕಲ್ಯಾಣ್ ಸಿಂಗ್ ಅವರ ಹೆಸರನ್ನು ಈ ಜಿಲ್ಲೆಗೆ ಇಡಲಾಗಿದೆ. ಅಲಿಗಢ್ ಮತ್ತು ಬುಲಂದ್ ಶಹರ್ ಪ್ರದೇಶಗಳನ್ನ ವಿಭಜಿಸುವ ಮೂಲಕ ಹೊಸ ಜಿಲ್ಲೆಯನ್ನ ರಚಿಸಲಾಗುತ್ತಿದೆ. ಹೊಸ ಜಿಲ್ಲೆಗಳನ್ನ ಹೇಗೆ ರಚಿಸಲಾಗುತ್ತದೆ? ಜಿಲ್ಲೆಗಳ ರಚನೆಗಿವೆ ಎರಡು ಮಾರ್ಗಗಳು. ಕಾರ್ಯಕಾರಿ ಆದೇಶ ಅಥವಾ ಎಕ್ಸಿಕ್ಯೂಟಿವ್ ಆರ್ಡರ್. ಅಧಿಕೃತ ಗೆಜೆಟ್ನಲ್ಲಿ ಅಧಿಸೂಚನೆಯನ್ನ ಹೊರಡಿಸುವ ಮೂಲಕ ರಾಜ್ಯ ಸರ್ಕಾರಗಳು ಹೊಸ ಜಿಲ್ಲೆಯನ್ನ ರಚಿಸುತ್ತವೆ. ಈ ಸಂದರ್ಭದಲ್ಲಿ ಕ್ಯಾಬಿನೆಟ್ನ ಅನುಮೋದನೆ ಕಡ್ಡಾಯವಾಗಿರುವುದಿಲ್ಲ. ಹೀಗಾಗಿ ಇದು ಅತಿ ವೇಗದ ಮತ್ತು ಕಡಿಮೆ ಸಮಯದ ಮಾರ್ಗವಾಗಿದೆ. ಕ್ಯಾಬಿನೆಟ್ ಅನುಮೋದನೆ ಬೃಹತ್ ಪ್ರಮಾಣದ ಹಣಕಾಸಿನ ಅನು ಮರುಹಂಚಿಕೆ ಮತ್ತು ಬೃಹತ್ ಪ್ರಮಾಣದ ಸಂಪನ್ಮೂಲಗಳ ಮರುಹಂಚಿಕೆಯ ಸಂದರ್ಭವಿದ್ದಾಗ ಕ್ಯಾಬಿನೆಟ್ನ ಒಪ್ಪಿಗೆಯನ್ನ ಪಡೆಯಲೇಬೇಕಾಗುತ್ತದೆ. ಜಿಲ್ಲೆಗಳ ರಚನೆ, ಬದಲಾವಣೆ ಅಥವಾ ರದ್ದು ಯಾರಿಗಿದೆ ಸುಪ್ರೀಂ ಪವರ್? ರಾಜ್ಯ ಸರ್ಕಾರನ ಅಥವಾ ಕೇಂದ್ರ ಸರ್ಕಾರನ? ರಾಜ್ಯ ಸರ್ಕಾರಗಳು ಹೊಸ ಜಿಲ್ಲೆಗಳನ್ನ ರಚಿಸುವ ಅಥವಾ ಅಸ್ತಿತ್ವದಲ್ಲಿರುವ ಜಿಲ್ಲೆಗಳನ್ನ ಬದಲಾಯಿಸುವ ಅಥವಾ ಜಿಲ್ಲೆಗಳನ್ನ ರದ್ದುಗೊಳಿಸುವ ಅಧಿಕಾರವನ್ನ ಹೊಂದಿವೆ. ಹೊಸ ಜಿಲ್ಲೆಗಳನ್ನ ರಚಿಸುವಲ್ಲಿ ಕೇಂದ್ರ ಸರ್ಕಾರದ ಪಾತ್ರವಿದೆಯಾ? ಜಿಲ್ಲೆಗಳ ಮರುನಾಮಕರಣ ಅಥವಾ ಹೊಸದನ್ನ ರಚಿಸುವಲ್ಲಿ ಕೇಂದ್ರ ಸರ್ಕಾರಕ್ಕೆ ಯಾವುದೇ ಪಾತ್ರವಿರುವುದಿಲ್ಲ. ಹೊಸ ಜಿಲ್ಲೆಗಳ ರಚನೆಯು ಗಡಿ ಪ್ರದೇಶಗಳು ಅಥವಾ ಸೂಕ್ಷ್ಮ ಪ್ರದೇಶಗಳು ಅಥವಾ ಬುಡಕಟ್ಟು ಪ್ರದೇಶಗಳಿಗೆ ಸಂಬಂಧಿಸಿದ್ದರೆ ಕೇಂದ್ರವು ರಾಜ್ಯ ಸರ್ಕಾರಗಳಿಗೆ ಸಲಹೆಯನ್ನು ಮಾತ್ರ ನೀಡುತ್ತದೆ. ಒಂದು ರಾಜ್ಯವು ಜಿಲ್ಲೆ ಅಥವಾ ರೈಲು ನಿಲ್ದಾಣದ ಹೆಸರನ್ನು ಬದಲಾಯಿಸಲು ಬಯಸಿದಾಗ ಗೃಹ ಸಚಿವಾಲಯವು ಭಾಗಿಯಾಗಿರುತ್ತದೆ. ರಾಜ್ಯ ಸರ್ಕಾರದ ವಿನಂತಿಯನ್ನು ಭೂವಿಜ್ಞಾನ ಸಚಿವಾಲಯ, ಗುಪ್ತಚರ ಬ್ಯೂರೋ, ಅಂಚೆ ಇಲಾಖೆ, ಭಾರತೀಯ ಭೂವೈಜ್ಞಾನಿಕ ಸಮೀಕ್ಷೆ ಮತ್ತು ರೈಲ್ವೆ ಸಚಿವಾಲಯ ಮತ್ತು ಇತರ ಇಲಾಖೆಗಳು ಮತ್ತು ಸಂಸ್ಥೆಗಳಿಗೆ ಅನುಮೋದನೆಗಾಗಿ ಕಳುಹಿಸಲಾಗುತ್ತದೆ. ಅವರ ಪ್ರಕ್ರಿಯೆಗಳನ್ನು ಪರಿಶೀಲಿಸಿದ ನಂತರ ನಿರಾಕ್ಷೇಪಣಾ ಪ್ರಮಾಣ ಪತ್ರವನ್ನ ನೀಡಬಹುದಾಗಿರತ್ತ.
ಹೊಸ ಜಿಲ್ಲೆಯ ರಚನೆಗಿರುವ ಮಾನದಂಡಗಳು: ಹೊಸದಾಗಿ ರೂಪುಗೊಳ್ಳುವ ಜಿಲ್ಲೆಯು ಕನಿಷ್ಠ ಎರಡು ಲಕ್ಷ ಜನಸಂಖ್ಯೆಯನ್ನು ಹೊಂದಿರಬೇಕಾಗತ್ತ. ಹಾಗೆಯೇ ಉತ್ತಮವಾದಂತಹ ನೀರಾವರಿ ವ್ಯವಸ್ಥೆ ಮತ್ತು ಸಂಪರ್ಕ ಸೌಲಭ್ಯವನ್ನು ಒಳಗೊಂಡಿರಬೇಕಾಗಿರತ್ತ. ಹಾಗೆ ಹೊಸ ಜಿಲ್ಲೆಗಳ ರಚನೆಯಲ್ಲಿ ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇರತ್ತ. ಹಾಗೆ ಇಲ್ಲಿ ಕೇಂದ್ರ ಸರ್ಕಾರದ ಯಾವುದೇ ಪಾತ್ರ ಇರೋದಿಲ್ಲ. ಹೊಸ ಜಿಲ್ಲೆಗಳ ರಚನೆ ಏಕೆ ಮುಖ್ಯ? ಪ್ರದೇಶದ ಸಮಗ್ರ ಅಭಿವೃದ್ಧಿ, ಉತ್ತಮ ಆಡಳಿತಕ್ಕೆ ಉತ್ತೇಜನ, ಹೆಚ್ಚಿನ ಆಡಳಿತಾತ್ಮಕ ಗಮನ, ಮೂಲಸೌಕರ್ಯ ಮತ್ತು ಸಾರ್ವಜನಿಕ ಸೇವೆಗಳ ಸುಧಾರಣೆ, ನಿರಂತರ ಪ್ರಗತಿಗೆ ಅಗತ್ಯವಾದ ಉತ್ತೇಜನ, ಸ್ಥಳೀಯರಿಗೆ ಆಡಳಿತಾತ್ಮಕ ಸೌಲಭ್ಯಗಳನ್ನು ಸುಲಭಗೊಳಿಸುತ್ತದೆ. ಹಾಗೆ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಹೆಚ್ಚಿನ ಉತ್ತೇಜನವನ್ನ ನೀಡುತ್ತ. ಹೊಸ ಜಿಲ್ಲೆಗೆ ರಚಿಸಲು ಎಷ್ಟು ವೆಚ್ಚವಾಗುತ್ತದೆ? ಹೊಸ ಜಿಲ್ಲೆಯ ರಚನೆಗೆ ಸಾಮಾನ್ಯವಾಗಿ ಆಡಳಿತ ಕಟ್ಟಡಗಳು, ರಸ್ತೆಗಳು, ನೀರು ಮತ್ತು ವಿದ್ಯುತ್ ವ್ಯವಸ್ಥೆಗಳು, ಸಿಬ್ಬಂದಿ ಮತ್ತು ಇತರ ಮೂಲ ಸೌಕರ್ಯಗಳು ಸೇರಿದಂತೆ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ವೆಚ್ಚವಾಗುತ್ತದೆ ಎಂದು ಅಂದಾಜಿಸಲಾಗಿದೆ. ಅಂತಿಮವಾಗಿ ಅಫಿಷಿಯಲ್ ಗೆಜೆಟ್ ಹೊರಡಿಸಿದ ನಂತರ ಹೊಸ ಜಿಲ್ಲೆ ರಚನೆಯಾಗುತ್ತದೆ. ಸಾಮಾನ್ಯವಾಗಿ ಮೂರರಿಂದ ಆರು ತಿಂಗಳೊಳಗಾಗಿ ಅಲ್ಲಿನ ಆಡಳಿತ ಯಂತ್ರ ಕೆಲಸ ಮಾಡಲು ಪ್ರಾರಂಭಿಸುತ್ತದೆ. ಉತ್ತರ ಪ್ರದೇಶದ ಈ ಕ್ರಮವು ಆ ಪ್ರದೇಶದ ಆಡಳಿತ ಮತ್ತು ಅಭಿವೃದ್ಧಿಯಲ್ಲಿ ಹೊಸ ಅಧ್ಯಾಯವನ್ನ ಬರೆಯುವ ನಿರೀಕ್ಷೆ ಇದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.